ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 21/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ಜ್ಞಾನದ ಧಾರಣದ ಜೊತೆ ಜೊತೆಗೆ ಸತ್ಯಯುಗಿ ರಾಜ್ಯ ಭಾಗ್ಯಗಾದ ನೆನಪು ಬೊಕ್ಕ ಪವಿತ್ರತೆದ ಬಲವನ್ನು ಜಮ ಮಲ್ತೊನ್ಲೆ. ಪ್ರಶ್ನೆ: ಇತ್ತೆ ನಿಕುಲು ಜೋಕ್ಲ ಪುರುಷಾರ್ಥದ ಲಕ್ಷ್ಯ ಎಂಚಿನಾದುಂಡು? ಉತ್ತರ: ಸದಾ ಖುಷಿಟುಪ್ಪುನವು, ಮಸ್ತ್ ಮಸ್ತ್ ಮಧುರಾದುಪ್ಪುನವು, ಮಾತೆರೆನ್ಲ ಪ್ರೀತಿರ್ದು ನಡಪುನವು ಇಂದುವೆ ನಿಕಲ್ನ ಪುರುಷಾರ್ಥದ ಲಕ್ಷ್ಯವಾದುಂಡು. ಇಂದೆರ್ದು ನಿಕುಲು ಸರ್ವಗುಣ ಸಂಪನ್ನ ಪದ್ನಾಜಿಕಲ ಸಂಪೂರ್ಣ ಆದುಪ್ಪರು. ಪ್ರಶ್ನೆ: ಏರ್ನ ಕರ್ಮ ಶ್ರೇಷ್ಠವಾದುಂಡು ಅಕ್ಲ ಲಕ್ಷಣದಾದುಂಡು? ಉತ್ತರ: ಅಕಲ ಮೂಲಕ ಏರೆಗ್ಲ ದುಃಖ ಆಪುಜಿ. ಎಂಚ ಬಾಬಾ ದುಃಖ ಹರ್ತ ಸುಖಕರ್ತ ಆದುಲ್ಲೆರು ಅಂಚೆನೆ ಶ್ರೇಷ್ಠ ಕರ್ಮನು ಮಲ್ಪುನಂಚಿನಕುಲ ಸಹ ದುಃಖ ಹರ್ತ ಸುಖಕರ್ತ ಆದುಪ್ಪೆರು. ಗೀತೆ: ಆಕಾಶ ಸಿಂಹಾಸನನು ಬುರ್ದು ಬಲೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಜೋಕುಲು ಗೀತೆನ್ ಕೇಂಡರು. ಮಧುರಾತಿ ಮಧುರ ಆತ್ಮೀಯ ಜೋಕುಲೇ ಪಂದು ಏರು ಪಂಡೇರು? ರಡ್ಡು ಜನ ಅಪ್ಪಲ ಪಂಡೇರು, ನಿರಾಕಾರಲ ಸಹ ಪಂಡೇರು, ಸಾಕಾರಲ ಪಂಡೇರು. ಆಯ್ನೆರ್ದವರ ಬೇರೆಗ್ ಅಪ್ಪ ಅತ್ತಂಡ ಅನ್ನ ಪನ್ಪೇರು. ಅನ್ನ ಸಾಕಾರಿಯಾದುಲ್ಲೇರು. ಈ ಪದ್ಯ ಭಕ್ತಿ ಮಾರ್ಗದ್ದಾದುಂಡು. ಜೋಕ್ಲೆಗ್ ತೇರಿದುಂಡು ಬಾಬಾ ಪತ್ತದು ಇಡೀ ಸೃಷ್ಟಿ ಚಕ್ರದ ಜ್ಞಾನನು ಬುದ್ಧಿಡು ಕುಲ್ಲವೆರು. ನಿಕುಲು ಜೋಕುಲ್ನ ಬುದ್ಧಿಡು ಎಂಕುಲು ಎಂಚ 84 ಜನ್ಮನು ಪೂರ್ಣ ಮಲ್ತದ ಇತ್ತೆ ನಾಟಕ ಪೂರ್ಣ ಒಂದುಂಡು ಪನ್ಪುನ ಉಂಡು. ಎಂಕುಲು ಇತ್ತೆ ಯೋಗ ಅತ್ತಂಡ ನೆನಪುರ್ದು ಪಾವನಾವಡು. ನೆನಪು ಬೊಕ್ಕ ಜ್ಞಾನ ಇಂದು ಪ್ರತಿಯೊಂಜಿ ಪಾತೆರಡು ನಡಪುಂಡು. ಬ್ಯಾರಿಸ್ಟರ್ನು ಅಕುಲು ನೆನಪು ಮಲ್ಪೆರು, ಅಕ್ಲೆರ್ದೆ ಜ್ಞಾನವನ್ನು ಪಡೆಪೆರು. ಇಂದೆಕ್ಲ ಸಹ ಯೋಗ ಅತ್ತಂಡ ಜ್ಞಾನದ ಬಲ ಪಂದು ಪನೊಡಾಪುಂಡು. ಮುಲ್ಪಂತು ಪೊಸ ಪಾತೆರ ಆದುಂಡು. ಆ ಜ್ಞಾನ ಬೊಕ್ಕ ಯೋಗರ್ದು ಹದ್ದುದ ಶಕ್ತಿ ತಿಕ್ಕುಂಡು. ಈ ಜ್ಞಾನ ಬೊಕ್ಕ ಯೋಗರ್ದು ಬೇಹದ್ದುದ ಶಕ್ತಿ ತಿಕ್ಕುಂಡು. ದೇಪಂಡ ಸರ್ವಶಕ್ತಿವಂತನ ಶಕ್ತಿ ಉಂಡು. ಯಾನು ಜ್ಞಾನ ಸಾಗರ ಆದುಲ್ಲೆ ಪಂದು ಬಾಬಾ ತೆರಿಪವೆರು. ನಿಕುಲು ಜೋಕುಲು ಇತ್ತೆ ಸೃಷ್ಟಿ ಚಕ್ರನು ತೆರಿಯೊಂದರು. ಮೂಲವತನ ಸೂಕ್ಷ್ಮವತನ ಮಾತಲ ನೆನಪುಂಡು. ವಾ ಜ್ಞಾನ ಬಾಬಡುಂಡೋ ಅವು ಸಹ ತಿಕ್ಕುದುಂಡು. ಐನೆರ್ದವರ ಜ್ಞಾನನೇ ಧಾರಣೆ ಮಲ್ಪುಲೆ ಬೊಕ್ಕ ರಾಜ್ಯವನ್ನು ಪಡೆಯರ ಬಾಬನ ಜೋಕುಲೆಗ್ ಯೋಗ ಬೊಕ್ಕ ಪವಿತ್ರತೆಯನ್ನು ಕಲ್ಪವೆರು. ನಿಕುಲು ಪವಿತ್ರರ್ಲ ಸಹ ಆಪರು. ಬಾಬರ್ದು ರಾಜ್ಯವನ್ನು ಪಡೆಯುವವರು. ಬಾಬರ್ದುಲ ಹೆಚ್ಚ ಸ್ಥಾನಮಾನವನ್ನು ಕೊರ್ಪೆರು. ನಿಕುಲು 84 ಜನ್ಮನು ದೆತೊನೊಂದು ದೆತೊನೊಂದು ಸ್ಥಾನಮಾನನು ಕಲೆಯೊಂದು ಬಿಡ್ತಾರೆ. ನಿಕುಲು ಜೋಕ್ಲೆಗಿತ್ತೆ ಸ್ಥಾನಮಾನ ತಿಕ್ಕುದುಂಡು. ಶ್ರೇಷ್ಠಾತಿ ಶ್ರೇಷ್ಠ ಆಪನ ಜ್ಞಾನ ಶ್ರೇಷ್ಠಾತಿ ಶ್ರೇಷ್ಠ ಬಾಬನ ಮೂಲಕ ತಿಕ್ಕೊಂಡು. ಎಂಕುಲು ಬಾಪ್ತಾದನ ಇಲ್ಲಲ್ ಕುಲ್ದ ಪಂದು ಜೋಕುಲು ತೆರಿಯೊಂದಿರು. ಈ ದಾದ ಪಂಡ ಬ್ರಹ್ಮ ಅಪ್ಪೆಲ ಸಹ ಆದುಲ್ಲೇರು. ಆ ಬಾಬಾ ಬೇತೆ ಬೇರು ಅಪ್ಪೆಲ ಸಹ ಆದುಲ್ಲೇರು. ಅಂಡ ಬೇರು ಪುರುಷನ ಶರೀರ ಆಪನ ಕಾರಣ ಕೂಡ ಅಪ್ಪೆನು ನಿಮಿತ್ತ ಮಲ್ಪೊಡಾಪುಂಡು. ಅರೆನ್ಲ ಸಹ ದತ್ತು ಮಲ್ಪೊಡಾಪುಂಡು. ಇಂದೆರ್ದು ಬೇರ್ನ ಪಂಡ ಬ್ರಹ್ಮನ ಮೂಲಕ ರಚನೆಲ್ಲ ದತ್ತು ಮಲ್ಪೊಡಾಪುಂಡು.
ಬಾಬಾ ಜೋಕ್ಲೆನ ಆಸ್ತಿನ ಕೊರ್ರೆಗಾದ್ ದತ್ತು ಮಲ್ತೊನೆರ್. ಬ್ರಹ್ಮನ್ಲ ಸಹ ದತ್ತು ಮಲ್ತೊಂದೆರ್. ಪ್ರವೇಶ ಮಲ್ಪುನವು ಅತ್ತಂಡ ದತ್ತು ಮಲ್ತೊನ್ನವು ಒಂಜೇ ಆದುಂಡು. ಜೋಕುಲು ತೆರಿಯೊಂದು ತೆರಿಪದು ಕೊರ್ಪೆರ್. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮಾತೆರೆಗ್ಲ ಇಂದೆನ್ ತೆರಿಪದು ಕೊರೊಡು. ಎಂಕುಲು ಎಂಕಲ್ನ ಪರಮಪಿತ ಪರಮಾತ್ಮನ ಶ್ರೀಮತ ಲೆಕ್ಕ ಈ ಭಾರತನು ಕೂಡ ಶ್ರೇಷ್ಠಾತಿ ಶ್ರೇಷ್ಠಾದ ಮಲ್ಪ ಆಯ್ನೆರ್ದವರ ಎಂಕುಲ ಸಹ ಅಂಚಿನಕುಲಾವೊಡು. ಯಾನ್ ಶ್ರೇಷ್ಠ ಆದುಲ್ಲೇನೆ ಪಂದ್ ತೂವೊನೊಡು. ಒವ್ವಾಂಡಲ ಭ್ರಷ್ಟಾಚಾರದ ಕೆಲಸ ಮಲ್ತದು ಏರೆಗ್ಲ ದುಃಖನು ಕೊರ್ಪುಜಿದಾನೆ. ಬಾಬಾ ಬರ್ಪುನನೇ ನಿಕುಲು ಜೋಕ್ಲೆನ್ ಸುಖಿಯಾದ್ ಮಲ್ಪೆರೆ ಆಯ್ನೆರ್ದವರ ನಿಕುಲು ಸಹ ಮಾತೆರೆಗ್ಲ ಸುಖ ಕೊರೊಡು. ಬಾಬಾ ಏರೆಗ್ಲ ದುಃಖನು ಕೊರ್ರೆ ಸಾಧ್ಯ ಇಜ್ಜಿ. ಆರ್ನ ಪುದರೇ ಆದುಂಡು ದುಃಖ ಹರ್ತ ಸುಖಕರ್ತೆ ಪಂದ್. ಜೋಕುಲು ಅಕ್ಲೆನ್ ಪರಿಶೀಲನೆ ಮಲ್ತೊನೊಡು. ಮನಸ ವಾಚ ಕರ್ಮನ ಏರೆಗ್ಲ ದುಃಖ ಕೊರ್ತಿಜತ್ತೆ. ಶಿವಬಾಬಾ ಪಂದುಲ ಏರೆಗ್ಲ ದುಃಖ ಕೊರ್ಪುಜೆರ್. ಯಾನ್ ಕಲ್ಪ ಕಲ್ಪ ನಿಕುಲು ಜೋಕುಲಿಗೆ ಈ ಬೇಹದ್ದುದ ಕಥೆನ್ ತೆರಿಪದು ಕೊರ್ಪೆ ಪಂದ್ ಬಾಬಾ ತೆರಿಪವೆರ್. ಇತ್ತೆ ತಮ್ಮ ಬುದ್ಧಿಡ್ ಎಂಕುಲು ಎಂಕಲ್ನ ಇಲ್ಲಗ್ ಪೋಪ ಐರ್ದ್ ಬೊಕ್ಕ ಪೊಸ ಜಗತ್ತಿಡ್ ಬರ್ಪ ಪನ್ಪುನುಂಡು. ಇತ್ತೆ ವಿದ್ಯೆದ ಅನುಸಾರ ಅಂತ್ಯಡು ನಿಕುಲು ವರ್ಗಾಯಿತ ಆವೊಂದುಲ್ಲರ್. ಪಿರ ತಿರ್ಗುದು ಇಲ್ಲಗ್ ಪೋದು ಐರ್ದ್ ಬೊಕ್ಕ ನಂಬರ್ ವಾರ್ ಪಾತ್ರ ಅಭಿನಯ ಮಲ್ಪೆರೆ ಬರ್ಪರು. ಈ ರಾಜಧಾನಿ ಸ್ಥಾಪನೆಯಾವೊಂದುಂಡು. ಇತ್ತೆ ಏರು ಪುರುಷಾರ್ಥ ಮಲ್ಪೆರೋ ಅವ್ವೇ ಪುರುಷಾರ್ಥ ಕಲ್ಪ ಕಲ್ಪಲ ನಿಕುಲ್ನವು ಸಿದ್ಧ ಆದುಪ್ಪುಂಡು ಪನ್ಪುನೇನು ಜೋಕುಲು ತೆರಿಯೊಂದೆರು. ಇಂದೆನ್ ಕುಡ ಕುಡ ಮಾತೆರ್ನಲ ಬುದ್ಧಿಡ್ ಕುಲ್ಲವೊಡು. ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯದ ಜ್ಞಾನನು ಬಾಬನ ಬುಡ್ಂಡು ಏರ್ಲ ಸಹ ತೆರಿಯೊಂದಿಜೆರ್. ಶ್ರೇಷ್ಠಾತಿ ಶ್ರೇಷ್ಠ ಬಾಬನ ಪುದರ್ನೆ ಇಜ್ಜಂದಿ ಲೆಕ್ಕ ಮಲ್ತು ಬಿಡ್ತೇರು. ತ್ರಿಮೂರ್ತಿ ಪಂದ್ ಪುದರುಂಡು. ತ್ರಿಮೂರ್ತಿ ಮಾರ್ಗಲ ಸಹ ಉಂಡು. ತ್ರಿಮೂರ್ತಿ ಭಾವನಲ ಸಹ ಉಂಡು. ತ್ರಿಮೂರ್ತಿ ಪಂದ್ ಬ್ರಹ್ಮ ವಿಷ್ಣು ಶಂಕರರಿಗ್ಲಾ ಪನೊಡಾಪುಂಡು. ಈ ಮೂಜಂತ ರಚಯಿತ ಶಿವಬಾಬಾ ಆದುಲ್ಲೆರ್. ಆಂಡಾರ್ನ ಮೂಲ ಪುದರ್ನೆ ಇಜ್ಜಂದಿ ಲೆಕ್ಕ ಮಲ್ತು ಬಿಡ್ತೇರು. ಶ್ರೇಷ್ಠಾತಿ ಶ್ರೇಷ್ಠ ಶಿವಬಾಬಾ ಐದು ಬೊಕ್ಕ ತ್ರಿಮೂರ್ತಿಲು ಬಂದು ನಿಗುಲು ಜೋಕುಲು ತೆರಿಯೊಂದರು. ಶಿವಬಾಬಾರ್ದು ಎಂಕುಲು ಜೋಕುಲು ಈ ಆಸ್ತಿನ ಪಡೆಯೋನ್ವ. ಬಾಬಾ ಬೊಕ್ಕ ಬಾಬನ ಜ್ಞಾನ ಬೊಕ್ಕ ಆಸ್ತಿ ಇಂದು ರಡ್ಡೆತಲ ಸ್ಮೃತಿ ಇತ್ತಿನೇ ಆಂಡ ಸದಾಕಾಲ ಹರ್ಷಿತ ಆದುಪ್ಪರು. ಬಾಬನ ನೆನಪುಡು ಇತ್ತದು ನಿಕುಲು ಎರೆಗಾಂಡಲ ಜ್ಞಾನದ ಬಾನನು ಬುಡ್ಪರಂದೆತ್ತಂಡ ಎಡ್ಡೆ ಪ್ರಭಾವ ಬೋರುಂಡು. ಐಟು ಶಕ್ತಿ ಬತ್ತದು ಪೋಪುಂಡು. ನೆನಪದ ಯಾತ್ರೆದೇ ಶಕ್ತಿ ಬರ್ಪುಂಡು. ಇತ್ತೆ ಶಕ್ತಿ ಗುಪ್ತವಾದುಂಡು. ದೇಪಂಡ ಆತ್ಮ ಪತಿತ ತಮೋ ಪ್ರಧಾನ ಆದ್ ಬುಡ್ತುಂಡು. ಎಂಕುಲು ತಮೋ ಪ್ರಧಾನರ್ದು ಸತೋ ಪ್ರಧಾನ ಆವೊಡು ಪನ್ಪುನ ಮೂಲ ಚಿಂತೆ ಉಪ್ಪುಂಡು. ಮನ್ಮನಾಭವದ ಅರ್ಥಲ ಸಹ ಇಂದುವೇ ಆದುಂಡು. ಗೀತೆನ್ಲ ಏರ್ಲ ಓದುವೆರೋ ಅಕ್ಲೇನು ಕೇನೋಡು. ಮನ್ಮನಾಭವದ ಅರ್ಥದಾದ ಏನನ್ನು ನೆನಪು ಮಲ್ತಿನೇ ಆಂಡ ಆಸ್ತಿ ತಿಕ್ಕೊಂಡು ಪಂದು ಏರು ಪಂಡೇರು. ಹೊಸ ಪ್ರಪಂಚದ ಸ್ಥಾಪನೆನು ಕೃಷ್ಣನ ದಾಲ ಮಲ್ಪುಜೆ. ಆಯೆ ರಾಜಕುಮಾರ ಆದುಲ್ಲೆ ಬ್ರಹ್ಮನ ಮೂಲಕ ಸ್ಥಾಪನೆ ಪಂದು ಗಾಯನ ಉಂಡು.
ಇತ್ತೆ ಕರ್ತವ್ಯನು ಮಲ್ಪವನಂಚಿನಾರ್ ಏರು ಇಂದೆನ್ ಮರೆತು ಬಿಡ್ತೇರು. ಐಕಾದ್ ಸರ್ವವ್ಯಾಪಿ ಪಂದ್ ಪಂಡ್ದು ಬಿಡ್ಪೇರು. ಬ್ರಹ್ಮ ವಿಷ್ಣು ಶಂಕರ ಮಾತೆರ್ಡಲ ಆರೆ ಉಲ್ಲೇರು ಪಂದ್ ಪನ್ಪೇರು. ಇಂದೆಕ್ ಅಜ್ಞಾನ ಪಂದ್ ಲೆಪ್ಪೊಡಾಪುಂಡು. ನಿಕ್ಲೆ ಪಂಚ ವಿಕಾರ ರೂಪಿ ರಾವಣೆ ನಿಕ್ಲೆನ್ ಏತೊಂಜಿ ತಿಳುವಳಿಕೆ ಹೀನ ಆದ್ ಮಲ್ತು ಬಿಡ್ತೆ ಪಂದ್ ಬಾಬಾ ಪನ್ಪೇರು. ಎಂಕುಲ ಸಹ ಸುರುಕು ಇಂಚೆನೆ ಇತ್ತ. ಸುರುಕು ಉತ್ತಮೆರೆಡ್ದಲ ಉತ್ತಮೆರು ಎಂಕುಲೇ ಆದಿತ್ತ. ಇದು ಬೊಕ್ಕ ತೀರ್ಥ ಜತೊಂದು ಮಹಾನ್ ಪತಿತ ಆದುಲ್ಲ. ಶಾಸ್ತ್ರೋಡು ರಾಮ ಭಗವಂತ ಕಪಿ ಸೈನ್ಯನು ಕಟ್ಟಿಯೇ ಪಂದ್ ತೋಜಿಪವೆರು. ಇಂದು ಸಹ ಸರಿಯಾದುಂಡು. ಎಂಕುಲು ಸುರುಕು ಕಪಿತ ಸಮಾನ ಆದಿತ್ತ ಪನ್ಪುನವು ನಿಕ್ಲೆಗ್ ತೆರಿದುಂಡು. ಇಂದು ಭ್ರಷ್ಟಾಚಾರಿ ಪ್ರಪಂಚವಾದುಂಡು ಪನ್ಪುನವು ಇತ್ತೆ ಅನುಭೂತಿಯಾದುಂಡು. ಒರಿಯಗೊರಿ ನಿಂದನೆನ್ ಮಲ್ತೊಂದು ಮುಲ್ಲುನು ಕಂತವೊಂದುಪ್ಪೆರು. ಇಂದು ಮುಳ್ಳುದ ಕಾಡಾದುಂಡು, ಅವು ಪೂತೋಟ ಆದುಂಡು. ಕಾಡು ಮಸ್ತ್ ಮಲ್ಲಾದುಂಡು, ಪೂತೋಟ ಮಸ್ತ್ ಎಲ್ಯಾದುಂಡು. ಇಂದು ಮಲ್ಲ ಉಪ್ಪುಜಿ. ಈ ಸಮಯಡ್ ಇಂದು ಮಸ್ತ್ ಮಲ್ಲ ಮುಳ್ಳುದ ಕಾಡಾದುಂಡು ಪನ್ಪುನೇನು ಜೋಕುಲು ತೆರಿಯೊಂದೆರು. ಸತ್ಯಯುಗಟು ಪೂತೋಟ ಏತ್ ಎಲ್ಯಾದುಪ್ಪುಂಡು. ಇಂದು ಮಾತ ಪಾತೆರೊನು ನಿಕುಲು ಜೋಕುಲು ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತೆರಿಯೊಂದರು. ಏರಡ ಜ್ಞಾನ ಯೋಗ ಇಜ್ಜಿ, ಸೇವೆನ್ಲ ಸಹ ಮಲ್ಪುಜೆರು. ಅಂಚಿನಕ್ಲೆಗ್ ಆಂತರಿಕ ಖುಷಿ ಇಪ್ಪೆರೆ ಸಾಧ್ಯ ಇಜ್ಜಿ. ದಾನ ಮಲ್ಪುನೆರ್ದವರ ಮನುಷ್ಯರಿಗೆ ಖುಷಿ ಆಪುಂಡು. ಮೊಕುಲು ಪಿರವದ ಜನ್ಮಡು ದಾನ ಪುಣ್ಯನು ಮಲ್ತುದೆರು, ಐಕಾದ್ ಏತ್ ಎಡ್ಡೆ ಜನ್ಮನು ಪಡೆಯೊಂದೆರು ಪಂದ್ ತೆರಿಯುವೆರು. ಕೆಲವರು ಭಕ್ತ ಆದುಲ್ಲೆರು, ಅಕುಲು ಎಂಕುಲು ಎಡ್ಡೆ ಭಕ್ತೆರ್ನ ಇಲ್ಲಲ್ ಪೋದು ಜನ್ಮ ಪಡೆಪ ಪಂದ್ ತೆರಿಯೊನುವೆರು. ಎಡ್ಡೆ ಕರ್ಮದ ಫಲಲ ಸಹ ಎಡ್ಡೆನೆ ತಿಕ್ಕುಂಡು. ಬಾಬಾ ಕುಲ್ದು ಕರ್ಮ ಕರ್ಮ ವಿಕರ್ಮದ ಗತಿನ ಜೋಕ್ಲೆಗ್ ತೆರಿಪದು ಕೊರ್ಪೆರು. ಜಗತ್ತು ಮಾತ ಪಾತೆರನು ತೆರಿಯೊಂದಿಜ್ಜಂಡು. ಇತ್ತೆ ರಾವಣನ ರಾಜ್ಯ ಉಪ್ಪುನ ಕಾರಣ ಮನುಷ್ಯನ ರಾಜ್ಯಲ ವಿಕಾರೊಡ್ದೇ ಆಪುಂಡು ಪನ್ಪುನವು ನಿಕ್ಲೆಗ್ ತೆರಿದುಂಡು. ಪತಿತೆರಂತೂ ಆವಡೇ ಆಪುಂಡು. ಐನ್ ವಿಕಾರಲು ಮಾತೆಟ್ಲ ಪ್ರವೇಶ ಆದುಂಡು. ಭಲೆ ದಾನ ಪುಣ್ಯನು ಮಲ್ಪೆರು, ಅಲ್ಪ ಕಾಲಗಾದ ಐತ ಫಲ ತಿಕ್ಕುಂಡು. ಆಂಡಲ ಸಹ ಪಾಪನೆ ಮಲ್ತೊಂದುಪ್ಪೆರು. ರಾವಣ ರಾಜ್ಯಡು ಒವ್ವೇ ಕೊರ್ಪುನ ದೆತೊನುನ ಉಂಡು, ಅವು ಮಾತಲ ಪಾಪೊರ್ದು ಜಿಂಜಿದುಂಡು. ದೇವತೆಲ್ನ ಎದುರುಡು ಏತೊಂಜಿ ಸ್ವಚ್ಛತೆ ಇರ್ದು ಭೋಗನು ದೀಪೆರು, ಸ್ವಚ್ಛವಾದ ಬರ್ಪೆರು. ಆಂಡ ಎಂಚಿನಲ್ಲ ತೆರಿಯೊಂದಿಜೆರು. ಬೇಹದ್ದುದ ಬಾಬನ ಏತು ಮಾತ ನಿಂದನೆ ಮಲ್ತುದೆರು. ಎಂಕುಲು ಇಂದೇನು ಮಹಿಮೆ ಮಲ್ತೊಂದುಲ್ಲ ಪಂದ್ ತೆರಿಯೊಂದೆರು. ಈಶ್ವರ ಸರ್ವವ್ಯಾಪಿ ಸರ್ವಶಕ್ತಿವಂತ ಪಂದ್ ಮಹಿಮೆ ಮಲ್ಪೆರು. ಆಂಡ ಇಂದು ಮಾತಲ ಮೊಕಲ್ನ ಉಲ್ಟ ಮತವಾದುಂಡು ಪಂದ್ ಬಾಬಾ ಪನ್ಪೆರು. ನಿಕುಲು ಸುರು ಸುರುಕು ಬಾಬನ ಮಹಿಮೆಯನ್ನು ತೆರಿಪವರು. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಒರಿಯಾದುಲ್ಲೆರ್. ಎಂಕುಲು ಅರೆನೆ ನೆನಪು ಮಲ್ಪ. ರಾಜಯೋಗದ ಗುರಿ ಧ್ಯೇಯ ಎದುರುಡುಂಡು. ಈ ರಾಜಯೋಗನು ಬಾಬಾ ಕಲ್ಪವೆರು. ಕೃಷ್ಣಗ್ ಬಾಬಾ ಪಂದ್ ಪನ್ಪುಜೆರು, ಆಯೆ ಬಾಲೆ ಆದುಲ್ಲೆ. ಶಿವಗ್ ಬಾಬಾ ಪಂದ್ ಲೆಪ್ಪೊಡಾಪುಂಡು. ಅರೆಗ್ ತನ್ನದೇ ಆಯ್ನಂಚಿನ ಶರೀರ ಇಜ್ಜಿ. ಯಾನಿಂದೆನ್ ಲೋನ್ ಆದ್ ದೆತೊಂದೆ ಆಯ್ನೆರ್ದವರ ಮೇರೆಗ್ ಬಾಪ್ದಾದ ಪಂದ್ ಲೆಪ್ಪೊಡಾಪುಂಡು. ಆರು ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರ ಬಾಬಾದುಲ್ಲೆರು. ರಚನೆಗೆ ರಚನೆರ್ದು ಆಸ್ತಿ ತಿಕ್ಕೆರೆ ಸಾಧ್ಯ ಇಜ್ಜಿ. ಲೌಕಿಕ ಸಂಬಂಧಡು ಜೋಕುಲೆಗ್ ಬಾಬರ್ದ ಆಸ್ತಿ ತಿಕ್ಕುಂಡು, ಜೋಕುಲೆಗ್ ಅದನ್ನ ಮಗಲೆಗ್ ತಿಕ್ಕೆರೆ ಸಾಧ್ಯ ಇಜ್ಜಿ.
ಇತ್ತೆ ಬಾಬಾ ತೆರಿಪದೆರ್ ನಿಕುಲು ಆತ್ಮಲು ಎನ್ನ ಜೋಕುಲಾದುಲ್ಲರು, ಪ್ರಜಾಪಿತ ಬ್ರಹ್ಮನ ಜೋಕುಲಾದುಲ್ಲರು. ಬ್ರಹ್ಮರ್ದು ಆಸ್ತಿ ದಿಕ್ಕುಜಿ. ಬಾಬನ ಜೋಕುಲಾಪುನೆರ್ದಾವರನೆ ಆಸ್ತಿ ದಿಕ್ಕೆರೆ ಸಾಧ್ಯ ಉಂಡು. ಆ ಬಾಬಾ ನಿಕುಲು ಜೋಕುಲ್ನ ಎದುರುಡು ಕುಲ್ದು ತೆರಿಪದ ಕೊರ್ಪೆರು. ಮೊಕುಲ್ನವು ಒವ್ವೇ ಶಾಸ್ತ್ರ ಸಾಧ್ಯ ಇಜ್ಜಿ. ಭಲೆ ನಿಕುಲು ಬರೆಪರು, ಸಾಹಿತ್ಯನು ಮುದ್ರಣ ಮಲ್ಪರು, ಆಂಡಲ ಸಹ ಶಿಕ್ಷಕ ಇಜ್ಜಂದೆ ಏರ್ಲ ಸಹ ಅರ್ಥ ಮಲ್ತೊಂಡ್ರೆ ಸಾಧ್ಯ ಇಜ್ಜಿ. ಶಿಕ್ಷಕ ಇಜ್ಜಂದೆ ಪುಸ್ತಕರ್ದು ಏರ್ಲ ಸಹ ತೆರಿಯೊಡ್ರೆ ಸಾಧ್ಯ ಇಜ್ಜಿ. ನಿಕುಲು ಆತ್ಮೀಯ ಶಿಕ್ಷಕ ಆದುಲ್ಲರು, ಬಾಬಾ ಬೀಜರೂಪ ಆದುಲ್ಲೆರು. ಆರ್ನ ಕೈತಲ್ ಇಡೀ ವೃಕ್ಷದ ಆದಿ ಮಧ್ಯ ಅಂತ್ಯದ ಜ್ಞಾನ ಉಂಡು. ಶಿಕ್ಷಕನ ರೂಪಡು ಕುಲ್ದು ನಿಕ್ಲೆಗ್ ತೆರಿಪದು ಕೊರ್ಪೆರು. ಎಂಕ್ಲೆಗ್ ಪರಂಪಿತನೇ ಎಂಕ್ಲೆನ್ ತನ್ನ ಜೋಕುಲಾದ್ ಮಲ್ತೊಂದೆರು ಪಂದ್ ಜೋಕುಲೆಗ್ ಸದಾಕಾಲ ಖುಷಿ ಇಪ್ಪುಂಡು. ಆರೇ ಎಂಕ್ಲೆಗ್ ಸತ್ಯ ಶಿಕ್ಷಕ ಆದ್ ಓದವೆರು, ಸತ್ಯ ಸದ್ಗುರುಲ ಆದುಲ್ಲೆರು, ಜೊತೆಟ್ ಲೇತೊಂದು ಪೋಪೆರು. ಸರ್ವೆರ್ನ ಸದ್ಗತಿದಾತ ಒರಿಯೇ ಆದುಲ್ಲೆರು, ಶ್ರೇಷ್ಠಾತಿ ಶ್ರೇಷ್ಠ ಬಾಬನೇ ಆದುಲ್ಲೆರು. ಆರೇ ಪ್ರತಿ 5000 ವರ್ಷರ್ದು ಬೊಕ್ಕ ಆಸ್ತಿನ ಕೊರ್ಪೆರು. ಆರ್ನ ಶಿವ ಜಯಂತಿನ ಆಚರಣೆ ಮಲ್ಪೆರು. ವಾಸ್ತವಡು ಶಿವನ ಜಯಂತಿದ ಜೊತೆ ತ್ರಿಮೂರ್ತಿ ಪನ್ಪುನವು ಉಪ್ಪೊಡಿ ಇತ್ತುಂಡು. ನಿಕುಲು ತ್ರಿಮೂರ್ತಿ ಶಿವ ಜಯಂತಿನ ಆಚರಣೆ ಮಲ್ಪರು. ಕೇವಲ ಶಿವ ಜಯಂತಿನ ಆಚರಣೆ ಮಲ್ಪುನೆರ್ದಾವರ ಒವ್ವೇ ಪಾತೆರ ಸಿದ್ಧಾದುಪ್ಪುಜಿ. ಬಾಬಾ ಬರ್ಪೆರ್ ಐದು ಬೊಕ್ಕ ಬ್ರಹ್ಮನ ಜನ್ಮ ಆಪುಂಡು. ಜೋಕುಲಾಯರು ಪಂದಿತ್ತುಂಡ ಬ್ರಾಹ್ಮಣರಾಯರು. ಬೊಕ್ಕ ಗುರಿ ಧ್ಯೇಯ ಎದುರುಡೇ ಉಂಡು. ಬಾಬಾ ಆರೇ ಬತ್ತದು ಸ್ಥಾಪನೆ ಮಲ್ಪೆರು. ಗುರಿ ಧ್ಯೇಯಲ ಸಹ ಸಂಪೂರ್ಣ ಸ್ಪಷ್ಟವಾದುಂಡು. ಕೇವಲ ಕೃಷ್ಣನ ಪುದರ್ನ ಪಾಡಿನೆರ್ದವರ ಪೂರ್ಣ ಗೀತೆದ ಮಹತ್ವನೇ ಪುದರ್ದು ಪೋಪುಂಡು. ಇಂದು ಸಹ ಡ್ರಾಮಡು ನೋಂದಣಿಯಾದುಂಡು. ಇಂದುವೇ ತಪ್ಪು ಕೂಡ ಆಯರುಂಡು. ಜ್ಞಾನ ಬೊಕ್ಕ ಭಕ್ತಿದ ಗೊಬ್ಬು ಆದುಂಡು. ಮುದ್ದಾಯಿನ ಜೋಕುಲೆ ಸುಖಧಾಮ ಶಾಂತಿಧಾಮವನ್ನು ನೆನಪು ಮಲ್ಪುಲೆ ಪಂದ್ ಬಾಬಾ ತೆರಿಪೆರು. ಬಾಬಾ ಬೊಕ್ಕ ಆಸ್ತಿ ಏತು ಸಹಜವಾದುಂಡು. ಮನ್ಮನಾಭವದ ಅರ್ಥದಾದ ಪಂದ್ ಏರನಾಂಡಲ ಕೇನ್ಲೆ ತುಲೆ ಎಂಚಿನ ಪನ್ಪೆರು. ಭಗವಂತೆ ಪಂದ್ ಏರಿಗೆ ಪನೊಡಾಪುಂಡು. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆದುಲ್ಲೆರು, ಅರೆಗ್ ಸರ್ವವ್ಯಾಪಿ ಪಂದ್ ಪನೊಡಾಪುಂಡು. ಆರು ಮಾತೆರ್ನಲ ಅಪ್ಪ ಆದುಲ್ಲೆರು. ಈ ತ್ರಿಮೂರ್ತಿ ಶಿವ ಜಯಂತಿ ಬರ್ಪುಂಡು. ನಿಕುಲು ತ್ರಿಮೂರ್ತಿ ಶಿವನ ಚಿತ್ರನು ಮುದ್ರಣ ಮಲ್ಪೊಡು. ಶ್ರೇಷ್ಠಾತಿ ಶ್ರೇಷ್ಠ ಶಿವ ಐದು ಬೊಕ್ಕ ಸೂಕ್ಷ್ಮತನವಾಸಿ ಬ್ರಹ್ಮ ವಿಷ್ಣು ಶಂಕರ ಶ್ರೇಷ್ಠಾತಿ ಶ್ರೇಷ್ಠ ಸ್ವರ್ಗವಾದ ಮಲ್ಪೆರು. ಆರ್ನ ಜಯಂತಿ ನಿಕುಲು ದಾಯೆಗ್ ಆಚರಣೆ ಮಲ್ಪುಜೆರ್. ಅವಶ್ಯವಾದ ಭಾರತಗು ಆಸ್ತಿನ ಕೊರ್ತೆರು. ಆರ್ನ ರಾಜ್ಯ ಇತ್ತುಂಡು. ಇಂದೆಟ್ ನಿಕುಲೆಗ್ ಆರ್ಯ ಸಮಾಜದಕುಲ ಸಹ ಸಹಾಯ ಮಲ್ಪೆರು. ದಯಪಂಡ ಅಕುಲ ಸಹ ಶಿವನ ಒತ್ತೊನರು. ನಿಕುಲು ನಿಕುಲ್ನ ಬಾವುಟನು ರಾಪಲೆ. ಒಂಜಿ ಕಡೆ ನಿಕಲ್ನ ಬಾವುಟ, ಒಂಜಿ ಕಡೆ ವೃಕ್ಷ. ಇಂದುವೆ ಬಾವುಟ ವಾಸ್ತವಡು ಉಪ್ಪುಂಡು. ಇಂದು ಆಯರೆ ಸಾಧ್ಯ ಉಂಡತ್ತೆ. ನಿಕುಲು ಬಾವುಟನು ರಾಪನಗ ಮಾತೆರ್ಲ ತೂವಡ್. ಮಾತೆರ್ನಲ ತಿಳುವಳಿಕೆ ಇಂದೆಟ್ಟೆ ಉಂಡು. ಕಲ್ಪವೃಕ್ಷ ಬೊಕ್ಕ ನಾಟಕದ ಇಂದೆಟ್ ಸಂಪೂರ್ಣ ಸ್ಪಷ್ಟವಾದುಂಡು. ಎಂಕಲ್ನ ಧರ್ಮ ಕೂಡ ಏಪ ಬರ್ಪುಂಡು ಪನ್ಪುನವು ಮಾತೆರ್ಗ್ಲ ತಿಳುವಳಿಕೆ ಬರ್ಪುಂಡು.
ನಿಕ್ಲೆಗ್ ನಿಕುಲೆ ಲೆಕ್ಕೊನು ಮಲ್ಪುವೆರು ಪಂಡ ಅಕ್ಲೆಗ್ ಅಕ್ಲೆ ಲೆಕ್ಕೊನು ಮಲ್ಪುವೆರು. ಮಾತೆರೆಗ್ಲ ಈ ಚಕ್ರ ಬೊಕ್ಕ ವೃಕ್ಷದ ಬಗ್ಗೆ ತೆರಿಪದು ಕೊರೊಡು. ಕ್ರೈಸ್ತೆ ಏಪ ಬತ್ತೆರು, ಈತ್ ಸಮಯ ಆ ಆತ್ಮಲು ಒಲ್ಪ ಉಪ್ಪುಂಡು, ಐನೆರ್ದವರ ತಕ್ಷಣ ನಿರಾಕಾರಿ ಲೋಕಡುಪ್ಪೆರು ಪಂದ್ ಪನ್ಪೆರು. ಎಂಕುಲು ಆತ್ಮಲು ರೂಪ ಬದಲಾವಣೆ ಮಲ್ತೊಂದು ಇಡೆಗ್ ಬತ್ತುದು ಸಾಕಾರಿಯಪ್ಪ, ನಿಕುಲು ರೂಪನು ಬದಲಾವಣೆ ಮಲ್ತುದು ಸಹಕಾರಡು ಬಲೆ ಪಂದ್ ಬಾಬಾಗ್ಲ ಸಹ ಪನ್ಪೆರತ್ತೆ. ಮುಲ್ಪನೆ ಬರ್ಪೆರತ್ತೆ. ಸೂಕ್ಷ್ಮ ವತನೋಡಂತೂ ಬರ್ಪುಜೆರು. ಎಂಚ ಎಂಕುಲು ರೂಪನು ಬದಲಾವಣೆ ಮಲ್ತೊಂಡು ಪಾತ್ರನ ಅಭಿನಯ ಮಲ್ತೊನೋನ ನಿಕುಲ ಸಹ ಬಲೆ ಕೂಡ ಬತ್ತುದು ರಾಜಯೋಗನು ಕಲ್ಪಲೆ. ರಾಜಯೋಗ ಉಪ್ಪುನನೆ ಭಾರತನು ಸ್ವರ್ಗವಾದ ಮಲ್ಪರೆ. ಇಂದು ಮಸ್ತ್ ಸಹಜವಾಯಿನ ಪಾತೆರಾದುಂಡು. ಜೋಕ್ಲೆಗ್ ಮಸ್ತ್ ಉತ್ಸುಕತೆ ಉಪ್ಪೊಡು. ಸ್ವಯಂ ಧಾರಣೆ ಮಲ್ತದು ಕೂಡ ಬೇತೆಕ್ಲೆ ಧಾರಣೆ ಮಲ್ಪೊಡು. ಐಕಾದ್ ಓದು ಬರಹ ಕಲ್ಪೊಡು. ಬಾಬಾ ಭಾರತಗ್ ಬತ್ತುದು ಸ್ವರ್ಗವಾದ ಮಲ್ಪೆರು. ಕ್ರೈಸ್ತಗ್ 3000 ವರ್ಷಗ್ ಸುರುಕು ಭಾರತ ಸ್ವರ್ಗವಾದ ಇತ್ತುಂಡು ಪಂದ್ ಪನ್ಪೆರು. ಐನೆರ್ದವರ ತ್ರಿಮೂರ್ತಿ ಶಿವನ ಚಿತ್ರವನ್ನು ಮಾತೆರೆಗ್ಲ ಕಡಪುರ್ದು ಕೊರೊಡು. ತ್ರಿಮೂರ್ತಿ ಶಿವನ ಸ್ಟ್ಯಾಂಪ್ ಮುದ್ರಣ ಮಲ್ಪೊಡು. ಈ ಸ್ಟ್ಯಾಂಪ್ ಮಲ್ಪವನಂಚಿನಕಲ್ನ ವಿಭಾಗ ಉಪ್ಪುಂಡು. ದೆಹಲಿಡ್ ಮಸ್ತ್ ಓದು ಬರಹ ಇತ್ತಿನಕುಲು ಉಲ್ಲೆರ್. ಈ ಕೆಲಸನು ಮಲ್ಪೆರೆ ಸಾಧ್ಯ ಉಂಡು. ನಿಕಲ್ನ ರಾಜಧಾನಿ ದೆಹಲಿ ಆಪುಂಡು. ಸುರುಕು ದೆಹಲಿನ ಪ್ರಸ್ಥಾನ ಪಂದ್ ಪನೊಡಾತುಂಡು. ಇತ್ತೆಂತೂ ಸ್ಮಶಾನವಾದುಂಡು. ಈ ಮಾತ ಪಾತೆರಲು ಜೋಕುಲ್ನ ಬುದ್ಧಿಡ್ ಉಪ್ಪೊಡು. ಇತ್ತೆ ನಿಕುಲು ಸದಾ ಖುಷಿಟ್ ಉಪ್ಪೊಡು. ಮಸ್ತ್ ಮಸ್ತ್ ಮಧುರಾವೊಡು. ಮಾತೆರೆನ್ಲ ಪ್ರೀತಿರ್ದ್ ನಡಪವೊಡು. ಸರ್ವಗುಣ ಸಂಪನ್ನ ಪದ್ನಾಜಿ ಕಲ ಸಂಪೂರ್ಣ ಆಪುನ ಪುರುಷಾರ್ಥ ಮಲ್ಪೊಡು. ನಿಕಲ್ನ ಪುರುಷಾರ್ಥದ ಲಕ್ಷ್ಯ ಇಂದುವೇ ಆದುಂಡು. ಆಂಡ ಇಡೆಮುಟ್ಟಗಲ ಏರ್ಲ ಆದಿಜ್ಜೆರ್. ಇತ್ತೆ ನಿಕಲ್ನವು ಏರುನ ಕಲೆಯಾವೊಂದುಂಡು. ನಿಧಾನ ನಿಧಾನವಾದ್ ಏರೊಂದು ಪೋಂದುಲ್ಲೆರತ್ತೆ. ಆಯ್ನೆರ್ದವರ ಬಾಬಾ ಮಾತ ಪ್ರಕಾರದ ಶಿವ ಜಯಂತಿದ ಸೇವೆಯನ್ನು ಮಲ್ಪೊಡು ಪಂದ್ ಸೂಚನೆಯನ್ನು ಕೊರ್ಪೆರು. ಇಂದೆರ್ದ್ ಮನುಷ್ಯರು ಮೊಕಲ್ನ ಜ್ಞಾನ ಮಸ್ತ್ ಉತ್ತಮವಾಯಿನವು ಪಂದ್ ತೆರಿಯೊನುವೆರು. ಮನುಷ್ಯರಿಗೆ ತೆರಿಪದ ಕೊರ್ಪುನೆಟ್ ಏತೊಂಜಿ ಪರಿಶ್ರಮ ಆದುಪ್ಪುಂಡು. ಶ್ರಮ ಇಜ್ಜಂದೆ ರಾಜಧಾನಿ ಎಂಚ ಸ್ಥಾಪನೆ ಆಪುಂಡು. ಏರುವೆರು, ಬೂರುವೆರು, ಕೂಡ ಏರುವೆರು. ಜೋಕ್ಲೆಗ್ಲ ಸಹ ಒಂಜತ್ತು ಒಂಜಿ ಬಿರುಗಾಳಿಲು ಬರ್ಪುಂಡು. ಮೂಲ ಪಾತೆರ ನೆನಪುದಾದುಂಡು. ನೆನಪುಡ್ದೆ ಸತ್ವಪ್ರಧಾನ ಆಪುಂಡು. ಜ್ಞಾನ ಅಂತೂ ಮಸ್ತ್ ಸಹಜವಾದುಂಡು. ಜೋಕುಲು ಮಸ್ತ್ ಮಧುರಾತಿ ಮಧುರ ಆವೊಡು. ಗುರಿ ಧ್ಯೇಯಲ ಎದುರುಡುಂಡು. ಲಕ್ಷ್ಮೀನಾರಾಯಣರು ಏತೊಂಜಿ ಮಧುರ ಆದುಲ್ಲೆರು. ಮೊಕ್ಲೆನ್ ತೂಲೆ ಏತೊಂಜಿ ಸಂತೋಷವಾದುಂಡು. ಎಂಕುಲು ವಿದ್ಯಾರ್ಥಿನ ಗುರಿ ಧ್ಯೇಯ ಇಂದುವಾದುಂಡು. ಓದವನಂಚಿನಾರು ಭಗವಂತ ಆದುಲ್ಲೆರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದೆ ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಬಾಬನ ಮೂಲಕ ತಿಕ್ಕಿನ ಜ್ಞಾನ ಬೊಕ್ಕ ಆಸ್ತಿದ ಸ್ಮೃತಿನ ದೀವೊಂದು ಸದಾಕಾಲ ಹರ್ಷಿತ ಆದುಪ್ಪೊಡು. ಜ್ಞಾನ ಬೊಕ್ಕ ಯೋಗ ಇತ್ತಿನೇ ಆಂಡ ಸೇವೆಡ್ ತತ್ಪರ ಆವೊಡು. ರಡ್ಡ್ ಸುಖಧಾಮ ಬೊಕ್ಕ ಶಾಂತಿಧಾಮನು ನೆನಪು ಮಲ್ಪೊಡು. ದೇವತೆಲ್ನ ರೀತಿ ಮಧುರ ಆದುಪ್ಪುಂಡು. ಅಪಾರ ಖುಷಿಟ್ ಉಪ್ಪುಂಡು. ಆತ್ಮೀಯ ಶಿಕ್ಷಕಾದ ಜ್ಞಾನದ ದಾನ ಮಲ್ಪೊಡು. ವರದಾನ ದೇಹ ದೇಹದ ಸಂಬಂಧ ಬೊಕ್ಕ ವೈಭವದ ಬಂಧನೊಡ್ದು ಸ್ವತಂತ್ರ ಬಾಬನ ಸಮಾನ ಕರ್ಮಾತೀತ ಭವ. ಏರು ನಿಮಿತ್ತ ಮಾತ್ರ ಸೂಚನೆದ ಪ್ರಮಾಣ ಪ್ರವೃತ್ತಿನ ಸಂಭರಣೆ ಮಲ್ತೊಂದು ಆತ್ಮಿಕ ಸ್ವರೂಪಡುಪ್ಪೆರು. ಮೋಹದ ಕಾರಣೊಡ್ದತ್ತು ಅಂಚಿನಕುಲು ಒಂಜಿ ವೇಳೆ ಇತ್ತೆತ್ತ ನಡಪುಲೆ ನಡತೆರು ಬತ್ತು ಬುಡ್ಲೆ ಪಂದು ಆದೇಶ ತಿಕ್ಕಿ ಲೆಕ್ಕನೆ ಬತ್ತು ಬುಡ್ಪೆರು. ತುತ್ತೂರಿ ಉರಿಪುನಕುಲ ಕೂಡ ಯೋಚನೆ ಮಲ್ಪುನಟ್ಟೆ ಸಮಯ ಕಳೆದು ಪೋಯೆರೆ ಬಲ್ಲಿ. ಅಪಗ ಪನೊಡಾಪುಂಡು ನಷ್ಟ ಮೋಹ ಐಕಾದ್ ಸದಾ ನಿಕ್ಲೆನ್ ಚೆಕ್ ಮಲ್ತೊನೊಡು. ದೇಹದ ಸಂಬಂಧದ ವೈಭವದ ಬಂಧನ ತನ್ನ ಕಡೆ ಆಕರ್ಷಣೆ ಆಪುಜಿ ತಾನೆ. ಒಲ್ಪ ಬಂಧನ ಉಪ್ಪುಂಡು ಅಲ್ಪ ಆಕರ್ಷಣೆ ಉಪ್ಪುಂಡು. ಆಂಡ ಏರ್ ಸ್ವತಂತ್ರ ಆದುಪ್ಪೆರ್ ಅಕುಲು ಬಾಬನ ಸಮಾನ ಕರ್ಮಾತೀತ ಸ್ಥಿತಿಗ್ ಕೈತಲುಪ್ಪೆರ್. ಸ್ಲೋಗನ್: ಸ್ನೇಹ ಬೊಕ್ಕ ಸಹಯೋಗದ ಜೊತೆ ಶಕ್ತಿ ರೂಪ ಎರಡ ರಾಜಧಾನಿಡ್ ದುಂಬುದ ನಂಬರ್ಡ್ ತಿಕ್ಕುದು ಬಿಡ್ಪೆರು. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಸ್ ಕೊರ್ಪುನ ಸೇವೆನ್ ಮಲ್ಪುಲೆ. ಏತ್ ಇತ್ತೆ ತನು ಮನ ಧನ ಬೊಕ್ಕ ಸಮಯ ಉಪಯೋಗ ಮಲ್ಪರು ಐರ್ದ್ ಮನಸ್ಸ ಶಕ್ತಿದ ಮೂಲಕ ಸೇವೆ ಮಲ್ಪುನೆರ್ದ್ ಮಸ್ತ್ ಒಂತೆ ಸಮಯಡ್ ಸಫಲತೆ ಜಾಸ್ತಿ ತಿಕ್ಕುಂಡು. ಇತ್ತೆ ಏರ್ ತಮ್ಮ ಪ್ರತಿ ಕೆಲವೊಂದ್ಸರಿ ಪರಿಶ್ರಮ ಮಲ್ಪೊಡಾಪುಂಡು. ತಮ್ಮ ಸ್ವಭಾವವನ್ನು ಪರಿವರ್ತನೆ ಮಲ್ಪುನ ಅತ್ತಂಡ ಸಂಘಟನೆಡ್ ನಡಪವನ ಅತ್ತಂಡ ಸೇವೆಡ್ ಸಫಲತೆ ಕೆಲವೊಂದ್ಸರಿ ಕಡಿಮೆ ತೂಲೆ ಹೃದಯ ವಿದೀರ್ಣ ಆದುಪ್ಪುಂಡು. ಇಂದು ಮಾತಲ ಸಮಾಪ್ತಿಯಾದುಪ್ಪುಂಡು. ಅಚ್ಚ, ಓಂ ಶಾಂತಿ.